ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ, ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೆ?
ಸಂಪರ್ಕಿಸಿ CA Dayanand Bongali, stock market training institute, Rajajinagar first block, Bengaluru.
Hi friends, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ masthmagaa.com ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಪ್ಯಾರಿಸ್ ಒಲಿಂಪಿಕ್ಸ್ನಿಂದ ಭಾರತದ ಮಹಿಳಾ ಕುಸ್ತಿಪಟು Vinesh Phogat ಅವರನ್ನ ಅನರ್ಹ ಮಾಡಿದ್ದಕ್ಕೆ ಭಾರತದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಪ್ರಧಾನಿ ಮೋದಿ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ಪ್ರಮುಖರು ಕಳವಳ ವ್ಯಕ್ತಪಡಿಸಿದ್ದಾರೆ. ಪಿಎಂ ಮೋದಿ ಇವತ್ತಿನ ಘಟನೆ ನನಗೆ ಭಾರಿ ನೋವನ್ನು ಉಂಟು ಮಾಡಿದೆ, ಆದರೆ Vinesh Phogat ಪ್ರತಿಯೊಬ್ಬ ಭಾರತೀಯರ ಸ್ಫೂರ್ತಿ ಹಾಗೂ ಹೆಮ್ಮೆ ಅಂತ ಹೇಳಿದ್ದಾರೆ. ಅಲ್ಲದೆ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷೆ PT Usha ಅವರಿಂದ ಈ ಕುರಿತು ದೂರವಾಣಿ ಮೂಲಕ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಜೊತೆಗೆ ಈ ಸಂಬಂಧ ಹೋರಾಟ ನಡೆಸಿ ಸಮಸ್ಯೆ ಬಗೆಹರಿಸಿಕೊಳ್ಳೋಕೆ ಬೇಕಾದ ಎಲ್ಲ ಮಾರ್ಗಗಳನ್ನು ಅನುಸರಿಸಿ ಅಂತ ಅವರಿಗೆ PT ಉಷಾಗೆ ಹೇಳಿದ್ದಾರೆ ಪಿಎಂ. ಈ ಸಂಬಂಧ ಯುನೈಟೆಡ್ ವರ್ಲ್ಡ್ ರೆಸ್ಲಿಂಗ್ ಹಾಗೂ ವಿಶ್ವ ಕುಸ್ತಿ ಫೆಡರೇಷನ್ ಆಡಳಿತ ಮಂಡಳಿ ಮುಂದೆ ಮನವಿ ಮಾಡಿದ್ದೀವಿ ಅಂತ PT Usha ಹೇಳಿದ್ದಾರೆ. ಇನ್ನು ಫೋಗಟ್ ಅನರ್ಹತೆ ವಿಚಾರವಾಗಿ ಇಡೀ ಭಾರತವೇ ಭಾವುಕವಾಗಿದೆ ಅಂತ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೇಳಿದ್ದಾರೆ. ಇನ್ನು Vinesh Phogat ಅವರ ತೂಕ ದಿಢೀರಂತ ಯಾಕೆ ಜಾಸ್ತಿ ಆಯಿತು ಅಂತ ಉತ್ತರಿಸೋಕೆ ಭಾರತದ ಒಲಿಂಪಿಕ್ಸ್ ಸಮಿತಿ ಒಂದಷ್ಟು ವಿವರಣೆಯನ್ನ ಕೊಟ್ಟಿದೆ. ಕುಸ್ತಿಪಟುಗಳು ಸಾಮಾನ್ಯವಾಗಿ ಎಲ್ಲರೂ ಕೂಡ ತಮ್ಮ ತೂಕಕ್ಕಿಂತ ಕಡಿಮೆ ಕೆಟಗರಿಯಲ್ಲಿ ಆಡೋಕೆ ಪ್ರಯತ್ನ ಪಡ್ತಾರೆ. ಇದರಿಂದ ಅವರಿಗೆ ಆ ವೇಟ್ ಅಡ್ವಾಂಟೇಜ್ ಸಿಗುತ್ತೆ ಅಂತ. ಊಟ ಮತ್ತು ನೀರು ಸೇವಿಸುವುದನ್ನ ಕ್ಯಾಲ್ಕುಲೇಟೆಡ್ ಆಗಿ ಕಮ್ಮಿ ಪ್ರಮಾಣದಲ್ಲಿ ಮಾಡ್ತಾರೆ ಸ್ಪರ್ಧೆಗಿಂತ ಸ್ವಲ್ಪ ಮುಂಚೆ. ಇದರ ಜೊತೆಗೆ ಇದಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಅಥ್ಲೀಟ್ಗಳು ಬೆವರನ್ನ ಕೂಡ ಹರಿಸ್ತಾರೆ, ವಾಟರ್ ವೇಟ್ ಅನ್ನ ಕೂಡ ಕಮ್ಮಿ ಮಾಡೋಕೆ. ಈ ವೇಟ್ ಕಟ್ನಿಂದ ಲೈಟರ್ ವೇಟ್ ಕೆಟಗರಿಯಲ್ಲಿ ಆಡೋಕೆ ಅಡ್ವಾಂಟೇಜ್ ಸಿಗುತ್ತೆ ಅಂತ. ಆದರೆ ಅಷ್ಟೇ ಪ್ರಮಾಣದಲ್ಲಿ ಅಥ್ಲೀಟ್ಗಳು ಒದ್ದಾಡಬೇಕಾಗತ್ತೆ, ಡಿಹೈಡ್ರೇಟ್ ಆಗ್ತಾರೆ, ನಿರ್ಜಲೀಕರಣ ಆಗುತ್ತೆ, ಎನರ್ಜಿ ಇಲ್ಲದೆ ಇರೋ ಹಾಗಾಗತ್ತೆ. ಹೀಗಾಗಿ ಬಹಳ ಕುಸ್ತಿಪಟುಗಳು ಸ್ಪರ್ಧೆಗೂ ಮುನ್ನ limited water but small quantity food, ಆದರೆ ಹೈ ಎನರ್ಜಿ ಇರೋ ಫುಡ್ ಅನ್ನು ತಗೊಳ್ತಾರೆ. ಆ ರೀತಿ Vinesh Phogat ದಿನಕ್ಕೆ 1.5 kg intake ತಗೋತಾ ಇದ್ರು. ಕೆಲವೊಮ್ಮೆ ಸ್ಪರ್ಧೆ ನಂತರ ವೇಟ್ ರಿಬೌಂಡ್ ಆಗುತ್ತೆ. ಅದೇ ರೀತಿ Vinesh ಫೋಗಟ್ಗೆ ಮೂರ್ಮೂರು ಸ್ಪರ್ಧೆಗಳು ಇದ್ದ ಪರಿಣಾಮ ಸ್ವಲ್ಪ ಇಂಟೇಕ್ ಜಾಸ್ತಿಯಾಗಿ ಅವರ ತೂಕದಲ್ಲಿ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗೋಕೆ ಕಾರಣ ಆಗಿದೆ. ಮಂಗಳವಾರ ಬೆಳಗ್ಗೆ 49.9 kg ಇದ್ದಿದ್ದು ಸೆಮಿಫೈನಲ್ ಮುಗಿದ ನಂತರ ರಾತ್ರಿ 52.7 kgಗೆ ತಲುಪಿಟ್ಟಿತ್ತು ವೇಟ್. ನಾವು ತೂಕ ಇಳಿಸೋಕೆ ಸಾಕಷ್ಟು ಟ್ರೈ ಮಾಡಿದ್ವಿ, ರಾತ್ರಿ ಎಲ್ಲ ವರ್ಕೌಟ್ ನಡೆಸಿದ್ವಿ, ಇವನ್ ಕೂದಲುಗಳನ್ನು ಕಟ್ ಮಾಡೋದು, ರಕ್ತ ತೆಗೆಯೋದು ಎಲ್ಲ ಮಾಡಲಾಯಿತು. ಆದರೂ ಕೊನೆಗೆ 1.85 kg ತೂಕ ಮಾತ್ರ ಕಮ್ಮಿಯಾಗಿತ್ತು. ಇನ್ನೂ 150 ಗ್ರಾಂ ಎಕ್ಸ್ಟ್ರಾ 50 kg ಮೇಲೆ ಹಾಗೆ ಇತ್ತು ಅಂತ ಭಾರತ ತಂಡದ ವೈದ್ಯಕೀಯ ಮುಖ್ಯಸ್ಥ ಡಾಕ್ಟರ್ ದಿನ್ಶಾ ಪರ್ದಿವಾಲಾ ಹೇಳಿದ್ದಾರೆ. ಕೊನೆಗೆ 150 ಗ್ರಾಂ ತೂಕ ಇಳಿಸೋಕೆ 1 ಗಂಟೆ ಅನುಮತಿಯನ್ನು ಕೇಳಿದ್ರು. ಆದರೆ ಒಲಿಂಪಿಕ್ಸ್ ಕಮಿಟಿ ಅವರ ಮನವಿಯನ್ನ ತಿರಸ್ಕರಿಸಿದೆ ಅಂತ ಹೇಳಲಾಗಿದೆ.
ಇನ್ನು ಭಾರಿ ಕಸರತ್ತು ಮಾಡಿ ಡಿಹೈಡ್ರೇಷನ್ಗೆ ಒಳಗಾಗಿ ಫೋಗಟ್ ಆಸ್ಪತ್ರೆಗೆ ದಾಖಲಾಗಿದ್ರು. ಹೀಗಾಗಿ ಆಸ್ಪತ್ರೆಗೆ ತೆರಳಿದ ಉಷಾ ಫೋಗಟ್ ಅವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಜೊತೆಗೆ ಫೋಗಟ್ಗೆ ಬೇಕಾದ ಅಗತ್ಯ ವೈದ್ಯಕೀಯ ಸೇವೆಯನ್ನ ಒದಗಿಸೋದಾಗಿ ಹೇಳಿದ್ದಾರೆ. ಅಂದಹಾಗೆ ಈ ಡಾಕ್ಟರ್ ದಿನ್ಶಾ ಪರ್ದಿವಾಲಾ ಸಾಮಾನ್ಯ ಡಾಕ್ಟರ್ ಅಲ್ಲ, ಇವರು ಭಾರತದ ಟಾಪ್ ಆರ್ಥೋಪೆಡಿಕ್ ಸರ್ಜನ್ ಕೂಡ ಹೌದು. ವಿಶೇಷವಾಗಿ ಸ್ಪೋರ್ಟ್ಸ್ ಇಂಜುರಿಗಳಿಗೆ ಸಂಬಂಧಪಟ್ಟಂತೆ ತುಂಬಾ ಫೇಮಸ್ ಇದ್ದಾರೆ. ಧೋನಿ ಅವರಿಗೆ ಕಾಲ್ಗಂಟಿನ ಸರ್ಜರಿ ಆದಾಗಲೂ ಇವರೇ ಮಾಡಿದ್ದು. ರಿಷಬ್ ಪಂತ್ ಅಪಘಾತಕ್ಕೊಳಗಾಗಿ ದೇಹದ ಹಲವು ಭಾಗದಲ್ಲಿ ಡ್ಯಾಮೇಜ್ ಮಾಡಿಕೊಂಡಾಗ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟು ಅವರನ್ನ ರಿಕವರ್ ಮಾಡುವಲ್ಲೂ ಕೂಡ ಇದೇ ಡಾಕ್ಟರ್ ಕೆಲಸ ಮಾಡಿದ್ರು, ಡಾಕ್ಟರ್ ದಿನ್ಶಾ ಪರ್ದಿವಾಲಾ. ಅವರನ್ನೇ ನಮ್ಮ ಟೀಮ್ನೊಂದಿಗೆ ಕಳಿಸ್ಕೊಡ್ಲಾಗಿತ್ತು ಪ್ಯಾರಿಸ್ಗೆ. ಇನ್ನು ಈ ಫೋಗಟ್ ಅನರ್ಹತೆ ವಿಚಾರದ ಬಗ್ಗೆ ಲೋಕಸಭೆಯಲ್ಲಿ ಕೇಂದ್ರ ಕ್ರೀಡಾ ಸಚಿವ ಮನ್ಸುಖ್ ಮಾಂಡವ್ಯ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಫೋಗಟ್ಗೆ ಅಗತ್ಯ ಇರೋ ಎಲ್ಲ ಸೌಲಭ್ಯಗಳನ್ನು ನೀಡಿ ಸರ್ಕಾರ ಅವರಿಗೆ ಸಹಾಯ ಮಾಡೋಕೆ ಕಮಿಟ್ ಆಗಿದೆ ಅಂತ ಹೇಳಿದ್ದಾರೆ. ಇನ್ನು ವಿಪಕ್ಷದ ನಾಯಕರು ಈ ಬಗ್ಗೆ ತನಿಖೆ ನಡೆಸುವಂತೆ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಕೂಡ ಮಾಡಿದ್ದಾರೆ. ಕಾಂಗ್ರೆಸ್ನ ರಣದೀಪ್ ಸುರ್ಜೇವಾಲಾ, ಭಾರತೀಯ ಕ್ರೀಡಾ ರಂಗದಲ್ಲಿ ಕರಾಳ ದಿನ ಇದು, ಕುತಂತ್ರದಿಂದ ಅವ್ರನ್ನ ಒಲಿಂಪಿಕ್ಸ್ನಿಂದ ಡಿಸ್ಕ್ವಾಲಿಫೈ ಮಾಡಲಾಗಿದೆ ಅಂತ ಬಿಜೆಪಿ ಸಂಸದ ಬ್ರಿಜಭೂಷಣ್ ಶರಣ್ ಸಿಂಗ್ ವಿರುದ್ಧ ಕಿಡಿಕಾರಿದ್ದಾರೆ. ಬಾಂಗ್ಲಾ ಮಾಜಿ ಪ್ರಧಾನಿ Sheikh Hasina ಭಾರತ ಸೇರಿರೋ ಬೆನ್ನಲ್ಲೇ ಅವರನ್ನ ವಾಪಸ್ ಕಳಿಸಿ ಅನ್ನೋ ಕೂಗು ಶುರುವಾಗಿದೆ. ನಮಗೆ ಭಾರತೀಯರೊಂದಿಗೆ ಒಳ್ಳೆ ಸಂಬಂಧ ಮೇಂಟೈನ್ ಮಾಡೋಕೆ ಇಷ್ಟ ಇದೆ, ದಯವಿಟ್ಟು Sheikh Hasina ಹಾಗೂ ಅವರ ಸಹೋದರಿ ಶೇಖ್ ರೆಹಾನಾರನ್ನ ಅರೆಸ್ಟ್ ಮಾಡಿ ವಾಪಸ್ ಬಾಂಗ್ಲಾಗೆ ಕಳಿಸ್ಕೊಡಿ, ಅವರು ಅನೇಕ ಬಾಂಗ್ಲಾ ಜನರನ್ನ ಹತ್ಯೆ ಮಾಡಿದ್ದಾರೆ ಅಂತ ಅಲ್ಲಿನ ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷ ಮಹಬೂಬುದ್ದೀನ್ ಕೊಕೋನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದರೆ Sheikh Hasina ಇನ್ನೂ ಕೆಲ ಕಾಲ ಭಾರತದಲ್ಲೇ ಇರ್ತಾರೆ ಅಂತ ಅವರ ಪುತ್ರ ಸಜೀಬ್ ವಾಜೆದ್ ಜಾಯ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಅತ್ತ ಬಾಂಗ್ಲಾ ಮಧ್ಯಂತರ ಸರ್ಕಾರ ಆಗಸ್ಟ್ 8ನೇ ತಾರೀಕು ಅಂದರೆ ನಾಳೆ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತೆ ಅಂತ ಬಾಂಗ್ಲಾ ಸೇನಾ ಮುಖ್ಯಸ್ಥ ಜನರಲ್ ವಾಕರ್ ಹೇಳಿದ್ದಾರೆ. ನೊಬೆಲ್ ಶಾಂತಿ ಪುರಸ್ಕೃತ ಮಹಮ್ಮದ್ ಯೂನಿಸ್ ಸರ್ಕಾರದ ಮುಖ್ಯಸ್ಥರಾಗಿ ಪ್ರತಿಜ್ಞಾವಿಧಿಯನ್ನು ತಗೊಳ್ತಾರೆ. ಇವರು ಕಟು ಟೀಕಾಕಾರರಾಗಿದ್ರು ಶೇಖ್ ಹಸೀನಾದು. ಈಗ ಹೊಸ ಲೀಡರ್ ಆಗ್ತಿದ್ದಾರೆ ಇವರು ಬಾಂಗ್ಲಾದಲ್ಲಿ ಮಧ್ಯಂತರ ಸರ್ಕಾರಕ್ಕೆ. ಇನ್ನು ಸರ್ಕಾರದ ಅಡ್ವೈಸರಿ ಕಮಿಟಿಯಲ್ಲಿ 15 ಜನ ಇರ್ತಾರೆ ಅಂತ ಹೇಳಲಾಗಿದೆ. ಆತ ಇದಕ್ಕೂ ಮುನ್ನ ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಮಹಮ್ಮದ್ ಯೂನಿಸ್, ದಯವಿಟ್ಟು ಎಲ್ಲರೂ ಶಾಂತರಾಗಿ ದೇಶವನ್ನ ಪುನಃ ಕಟ್ಟೋಕೆ ರೆಡಿಯಾಗಿ, ನಾವು ಹಿಂಸಾಚಾರದ ಹಾದಿಯನ್ನು ತುಳಿದ್ರೆ ಎಲ್ಲ ನಾಶವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ತನ್ನ ಬುಡದಲ್ಲೇ ಸಾಕಷ್ಟು ಸಮಸ್ಯೆಗಳನ್ನು ಇಟ್ಕೊಂಡಿರೋ ಪಾಕಿಸ್ತಾನ ಬಾಂಗ್ಲಾ ಜನರೊಂದಿಗೆ ನಾವಿದ್ದೀವಿ ಅಂತ ಹೇಳಿದೆ. ಇವ್ರು ಹೆಂಗಿದ್ರು ಬಾಂಗ್ಲಾ ಜನರೊಂದಿಗೆ ಅಂತ 1971ಕ್ಕೂ ಮುಂಚೆ ಅಲ್ಲಿನ ಜನ ನೋಡಿದ್ದಾರೆ. ಮತ್ತೊಂದು ಕಡೆ ಏರ್ ಇಂಡಿಯಾ ಮತ್ತು ಇಂಡಿಗೋ ಏರ್ಲೈನ್ಸ್ ಇದೀಗ ತನ್ನ ಸ್ಪೆಷಲ್ ಫ್ಲೈಟ್ ಮೂಲಕ ಬಾಂಗ್ಲಾದಿಂದ 400ಕ್ಕೂ ಅಧಿಕ ಭಾರತೀಯರನ್ನ ಸೇಫ್ ಆಗಿ ಭಾರತಕ್ಕೆ ಕರ್ಕೊಂಡ್ಬಂದಿದ್ದಾರೆ. ಯಾಕಂದ್ರೆ ಬಾಂಗ್ಲಾದೇಶದಲ್ಲಿ ಬಹಳ ಅಶಾಂತಿ ಇದೆ. ಭಾರತೀಯರ ಮೇಲೆ, ಭಾರತ ಮೂಲದವರ ಮೇಲೆ, ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ, ಕ್ರಿಶ್ಚಿಯನ್ರ ಮೇಲೆ ವಿಪರೀತವಾಗಿ ದಾಳಿ ನಡೆಸಲಾಗ್ತಾ ಇದೆ. ಹೀಗಾಗಿ ಒಂದಷ್ಟು ಭಾರತೀಯರನ್ನ ಸೇಫ್ ಆಗಿ ಕರ್ಕೊಂಡ್ಬರೋ ಪ್ರಯತ್ನವನ್ನು ನಡೆಸಲಾಗಿದೆ, ಅಧಿಕಾರಿಗಳು ಸೇರಿದಂತೆ. ಏನೋ ತಮಗೆ ಭಾರಿ ಆತಂಕ ತಂದೊಡ್ಡಿರೋ ಮೂಡ ಹಗರಣ ವಿಚಾರವಾಗಿ ಖುದ್ದು ಸಿಎಂ ಸಿದ್ದರಾಮಯ್ಯ ಮಾತನಾಡಿದ್ದಾರೆ. 2014ರಲ್ಲಿ ನನ್ನ ಹೆಂಡತಿ 3.16 ಎಕರೆ ಭೂಮಿಯನ್ನ ತಗೊಂಡಿದ್ರು. ಅದರ ಬದಲಿಗೆ ಬೇರೆ ನಿವೇಶನ ಕೊಡಿ ಅಂತ ಮೂಡಾ ಪ್ರಾಧಿಕಾರಕ್ಕೆ ಅರ್ಜಿ ಹಾಕಿದ್ರು. ಆದರೆ ನಾನು ಸಿಎಂ ಆಗಿರೋವರೆಗೂ ನನ್ನ ಹೆಂಡತಿ ಬದಲಿಗೆ ಸೈಟ್ ಕೊಡಬಾರ್ದು ಅಂತ ನಾನು ಪ್ರಾಧಿಕಾರಕ್ಕೆ ಹೇಳಿದ್ದೆ. ಹೀಗಾಗಿ ಅವರು ಬದಲಿ ನಿವೇಶನ ಕೊಟ್ಟಿರಲಿಲ್ಲ. ಆದರೆ 2021ರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ನನ್ನ ಹೆಂಡತಿ ಮತ್ತೆ ಅರ್ಜಿಯನ್ನು ಹಾಕಿದ್ರು. ಹೀಗಾಗಿ ಕಾನೂನು ಪ್ರಕಾರ ಏನಿದೆ ಅದನ್ನೇ ಬದಲಿ ನಿವೇಶನ ಕೊಟ್ಟಿದ್ದಾರೆ. ಇದರಲ್ಲಿ ನಾನೇನು ತಪ್ಪು ಮಾಡಿಲ್ಲ, ಪ್ರಭಾವ ಬೀರಿಲ್ಲ. ಬೀರೋದಾಗಿದ್ರೆ ನನ್ನ ಸಿಎಂ ಅವಧಿಯಲ್ಲೇ ನಾನು ತಗೋಬೋದಾಗಿತ್ತಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಈ ವಿಚಾರವಾಗಿ ಸಂಪುಟ ಸಹೋದ್ಯೋಗಿಗಳು ಹಾಗೂ ರಾಜ್ಯಪಾಲರಿಗೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಹೀಗಾಗಿ ಕಾನೂನು ಪ್ರಕಾರ ರಾಜ್ಯಪಾಲರು ವಿಚಾರವನ್ನ ಒಪ್ಕೋತಾರೆ ಅಂತ ನಂಬಿದ್ದೀನಿ ಅಂತ ಸಿಎಂ ಹೇಳಿದ್ದಾರೆ. ಅಂದಹಾಗೆ ರಾಜ್ಯಪಾಲರು ಕೊಟ್ಟಿದ್ದ ಶೋಕಾಸ್ ನೋಟಿಸ್ಗೆ ಸಿಎಂ ಕಳೆದ ಭಾನುವಾರವಷ್ಟೇ ದಾಖಲೆ ಸಮೇತ 60 ಪುಟಗಳಲ್ಲಿ ಪತ್ರ ಬರೆದು ಉತ್ತರವನ್ನ ಕೊಟ್ಟಿದ್ರು. 60 ಪುಟಗಳಲ್ಲಿ ಪತ್ರ ಬುಕ್ ಬರೆದು ಉತ್ತರವನ್ನ ಕೊಟ್ಟಿದ್ರು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲಿನಲ್ಲಿರುವ ನಟ Darshan ವಿರುದ್ಧ ಇದೀಗ ಬಲವಾದ ಸಾಕ್ಷ್ಯ ಸಿಕ್ಕಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ವಿಧಿವಿಜ್ಞಾನ ಪ್ರಯೋಗಾಲಯದ ಅಂದ್ರೆ FSLನ ರಿಪೋರ್ಟ್ ಬಂದಿದ್ದು ಅಚ್ಚರಿಯ ಸಂಗತಿ ಏನು ಅಂದ್ರೆ, ರೇಣುಕಾಸ್ವಾಮಿ ಕೊಲೆ ನಡೆದ ದಿನ Darshan ಧರಿಸಿದ್ದ ಬಟ್ಟೆಗಳ ಮೇಲೆ ಪತ್ತೆಯಾಗಿದ್ದ ರಕ್ತದ ಕಲೆಗಳು ರೇಣುಕಾಸ್ವಾಮಿ ದೇಹದ ರಕ್ತದ ಕಲೆಗಳೇ ಅಂತ ಈಗ ಕನ್ಫರ್ಮ್ ಆಗಿದೆ. ಈ ಮೂಲಕ ರೇಣುಕಾಸ್ವಾಮಿ ಹತ್ಯೆಯಲ್ಲಿ Darshan ಪಾತ್ರದ ಬಗ್ಗೆ ಸಾಬೀತು ಮಾಡೋಕೆ ದೊಡ್ಡ ಎವಿಡೆನ್ಸ್ ಸಿಕ್ಕಂತಾಗಿದೆ ಪೊಲೀಸರಿಗೆ. Darshanಗೆ ದೊಡ್ಡ ಗಂಡಾಂತರ ಇದು. ಮತ್ತೊಂದು ಕಡೆ FSL ತಂಡದ ಬಳಿ ಇನ್ನೂ ಈ ರೀತಿ ಹಲವಾರು ಮೆಟೀರಿಯಲ್ ಹೋಗಿದೆ, ಅದರ ತನಿಖೆ ನಡೀತಾ ಇದೆ, ಅದನ್ನು ಅವರು ಚೆಕ್ ಮಾಡ್ತಿದ್ದಾರೆ. ಅವುಗಳ ರಿಪೋರ್ಟ್ ಇನ್ನೂ ಬರೋದು ಬಾಕಿ ಇದೆ. ದೇಶದ IT ರಾಜಧಾನಿ ಅಂತ ಕರೆಸ್ಕೊಳ್ಳೋ ಬೆಂಗಳೂರಿಗೆ ಮೆಟ್ರೋ ಸ್ಟೇಟಸ್ ಕೊಡೋಕೆ ಇದೀಗ ಕೇಂದ್ರ ಸರ್ಕಾರ ನಿರಾಕರಿಸಿದೆ. ಆದಾಯ ತೆರಿಗೆ ನಿಯಮಗಳು 1962 ನಿಯಮ 2A ಅಡಿಯಲ್ಲಿ ಆಲ್ರೆಡಿ ಅಸ್ತಿತ್ವದಲ್ಲಿರೋ ಮೆಟ್ರೋ ನಗರಗಳು ಮತ್ತು ಬೇರೆ ನಗರಗಳ ನಡುವೆ ವ್ಯತ್ಯಾಸ ಇದೆ. ಸೊ ಬೆಂಗಳೂರಿಗೆ ಆ ದರ್ಜೆ ಕೊಡೋಕೆ ಆಗಲ್ಲ ಅಂತ ಹಣಕಾಸು ಖಾತೆ ರಾಜ್ಯ ಸಚಿವ ಪಂಕಜ್ ಚೌಧರಿ ಹೇಳಿದ್ದಾರೆ. ಅಂದಹಾಗೆ ಮೆಟ್ರೋ ಸ್ಟೇಟಸ್ ಅನ್ನ ಬೆಂಗಳೂರಿಗೆ ಕೊಡೋದ್ರಿಂದ ಇಲ್ಲಿ ಮನೆ ಬಾಡಿಗೆ ಭತ್ಯೆ, HRA ವಿನಾಯಿತಿ ಸೇರಿದಂತೆ ಕೆಲವೊಂದು ಅನುಕೂಲಗಳು ಸಿಗುತ್ತೆ. ಹಾಗಂತ ಇದೊಂದೇ ಕಾರಣಕ್ಕೆ ಮೆಟ್ರೋ ಸ್ಟೇಟಸ್ ಕೊಡಕ್ಕೆ ಬರೋದಿಲ್ಲ, ನಿಯಮ ಅದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೆ. ಅಂದಹಾಗೆ ದೇಶದಲ್ಲಿ ಮುಂಬೈ, ದಿಲ್ಲಿ, ಕೋಲ್ಕತ್ತಾ ಮತ್ತು ಚೆನ್ನೈಗೆ ಈ ಮೆಟ್ರೋ ಸ್ಟೇಟಸ್ ಅನ್ನ ಕೊಡಲಾಗಿದೆ. ಕೇಂದ್ರ ಸರ್ಕಾರ ಮಧ್ಯಮ ವರ್ಗದ ತೆರಿಗೆದಾರರಿಗೆ ಒಂದು ರಿಲೀಫ್ ಅನ್ನ ಕೊಟ್ಟಿದೆ, ವಿಶೇಷವಾಗಿ ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟಂತೆ. ಬಜೆಟ್ನಲ್ಲಿ LTCG ತೆರಿಗೆ ಕಮ್ಮಿ ಮಾಡಿ ಇಂಡೆಕ್ಸೇಷನ್ ಬೆನಿಫಿಟ್ ಅನ್ನ ವಾಪಸ್ ಪಡೆಯಲಾಗಿತ್ತು. ಅಂದ್ರೆ ಸೈಟೋ ಮನೇನೋ ಮಾರೋ ಟೈಮ್ನಲ್ಲಿ ಮುಂಚೆ ಎಷ್ಟಿತ್ತು, 20% ಟ್ಯಾಕ್ಸ್ ಇತ್ತು, long term capital gain tax ಇತ್ತು. ಆದರೆ ಆ 20% ಟ್ಯಾಕ್ಸ್ ಅಲ್ಲಿ ಹಣದುಬ್ಬರವನ್ನ, ಇನ್ಫ್ಲೇಷನ್ ಅನ್ನ ಮೈನಸ್ ಮಾಡಕ್ಕೆ ಅವಕಾಶ ಇತ್ತು, ಇಂಡೆಕ್ಸೇಷನ್ ಬೆನಿಫಿಟ್ ಇತ್ತು ಅದಕ್ಕೆ. ಆದರೆ ಈಗ ಆ 20% ಟ್ಯಾಕ್ಸ್ ಅನ್ನ 12.5%ಗೆ ಇಳಿಸಿದ್ರು. ಆದರೆ ಇಂಡೆಕ್ಸೇಷನ್ ಬೆನಿಫಿಟ್ ಅಂದ್ರೆ ಹಣದುಬ್ಬರವನ್ನ ಮೈನಸ್ ಮಾಡೋದು, ಅದನ್ನ ತೆಗೆದು ಹಾಕಿದ್ರು. ಇದರಿಂದ ಏನಾಗ್ತಾ ಇತ್ತು ಅಂದ್ರೆ, ಲಾಸ್ಟ್ ಒಂದು 5-6 ಇಯರ್ಸ್ ಅಲ್ಲಿ ಯಾರೆಲ್ಲ ಜಾಗಗಳನ್ನು ತಗೊಂಡಿದ್ರು, ಮನೆಗಳನ್ನು ತಗೊಂಡಿದ್ರು, ಅದನ್ನ ಯಾರೆಲ್ಲ ಮಾರಕ್ಕೆ ಹೊರಡ್ತಾ ಇದ್ರು ಅವರಿಗೆ ಅಡ್ವಾಂಟೇಜ್ ಆಗ್ತಾ ಇತ್ತು. ಯಾಕಂದ್ರೆ ಇವಾಗ 5-6% ರೇಂಜ್ನಲ್ಲಿ ಇನ್ಫ್ಲೇಷನ್ ಇದೆ, ಇಂಡೆಕ್ಸೇಷನ್ ಬೆನಿಫಿಟ್ ಕೂಡ ಅದರ ಆಸುಪಾಸಲ್ಲೇ ಸಿಗ್ತಾ ಇತ್ತು ಅಂತ. ಆದರೆ 30 ವರ್ಷಗಳ ಹಿಂದೆ, 40 ವರ್ಷಗಳ ಹಿಂದೆ, ಅಥವಾ 20 ವರ್ಷಗಳ ಹಿಂದೆ, 10 ವರ್ಷಗಳ ಹಿಂದೆ ಯಾರಾದರೂ ರಿಯಲ್ ಎಸ್ಟೇಟ್ ತಗೊಂಡು ಅವರು ಮಾರಕ್ಕೆ ಹೊರಟಾಗ ಅವರಿಗೆ ಹಳೆಯ ವಿಧಾನವೇ 20% ಟ್ಯಾಕ್ಸ್ ಆದರೂ ಕೂಡ ಅಲ್ಲಿ ಇಂಡೆಕ್ಸೇಷನ್ ಬೆನಿಫಿಟ್, ಹಣದುಬ್ಬರವನ್ನು ಮೈನಸ್ ಮಾಡ್ತಾ ಇದ್ದಿದ್ರಿಂದ ಅದು ಲಾಭದಾಯಕ ಅನ್ನಿಸ್ತಾ ಇತ್ತು. ಹಾಗಾಗಿ ಬೇಡಿಕೆ ಇತ್ತು, ಎರಡರಲ್ಲಿ ಯಾವುದನ್ನಾದರೂ ಚೂಸ್ ಮಾಡೋಕೆ ಅವಕಾಶ ಕೊಡಿ ಅನ್ನೋ ಬೇಡಿಕೆಯನ್ನು ಇಡ್ಲಾಗ್ತಾ ಇತ್ತು, ವಿಶೇಷವಾಗಿ ಮಧ್ಯಮ ವರ್ಗದಿಂದ. ಈಗ ಅದಕ್ಕೆ ಕೇಂದ್ರ ಸರ್ಕಾರ ಓಕೆ ಹೇಳಿದೆ. ಜುಲೈ 23, 2024ರ ಮೊದಲು ಆಸ್ತಿಗಳನ್ನು ಖರೀದಿ ಮಾಡಿದವರಿಗೆ ಎರಡು ಆಪ್ಷನ್ ಇದೆ. ಅವರು ಓಲ್ಡ್ ಸಿಸ್ಟಮ್ ಆದರೂ ಹೋಗ್ಬೋದು, 20% ವಿತ್ ಇಂಡೆಕ್ಸೇಷನ್ ಅಥವಾ 12.5% ವಿದೌಟ್ ಇಂಡೆಕ್ಸೇಷನ್ ನ್ಯೂ ರಿಜಿಮ್, ಎರಡರಲ್ಲಿ ಯಾವುದನ್ನು ಬೇಕಾದರೂ ತಗೋಬಹುದು. ಆದರೆ ಬಜೆಟ್ ನಂತರ ಯಾರೆಲ್ಲ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡ್ತಾರೆ ಅವರಿಗೆಲ್ಲ ಹೊಸ 12.5% ಅನ್ವಯ ಆಗುತ್ತೆ. ವಕ್ಫ್ ಬೋರ್ಡ್ ತಿದ್ದುಪಡಿ ವಿಚಾರವಾಗಿ ಆಗಸ್ಟ್ 8ನೇ ತಾರೀಕು ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಮಸೂದೆ ಮಂಡಿಸುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ಈ ಮಸೂದೆಯನ್ನ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವರಾದ ಕಿರಣ್ ರಿಜಿಜು ಮಂಡಿಸ್ತಾರೆ ಅಂತ ವರದಿಯಾಗಿದೆ. ಇನ್ನು ಇಡೀ ದೇಶವನ್ನೇ ದಿಗ್ಭ್ರಮೆಗೊಳಿಸಿರುವ ಕೇರಳ ಭೂಕುಸಿತ ದುರಂತ ಬುಧವಾರ ಲೋಕಸಭೆಯಲ್ಲಿ ಸದ್ದು ಮಾಡಿದೆ. ಈ ವಯನಾಡು ಭೂಕುಸಿತ ವಿಚಾರವನ್ನ ರಾಷ್ಟ್ರೀಯ ವಿಪತ್ತು ಅಂತ ಹೇಳಿ ಘೋಷಿಸಬೇಕು ಅಂತ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಮತ್ತೊಂದು ಕಡೆ ಭೂಕುಸಿತ ಪ್ರಕರಣದಲ್ಲಿ ಮೃತಪಟ್ಟವರ ಸಂಖ್ಯೆ ಈಗ 413ಕ್ಕೆ ಏರಿಕೆಯಾಗಿದೆ. ಅಲ್ಲದೆ ಭೂಕುಸಿತದಲ್ಲಿ ಕಾಣೆಯಾಗಿರೋ 152ಕ್ಕೂ ಅಧಿಕ ಜನರಿಗಾಗಿ ರಕ್ಷಣಾ ತಂಡಗಳು ನಿರಂತರ ಒಂದು ವಾರದ ಬಳಿಕವೂ ಕೂಡ ಶೋಧ ಕಾರ್ಯಾಚರಣೆಯನ್ನು ಇನ್ನೂ ಕಂಟಿನ್ಯೂ ಮಾಡಿದ್ದಾರೆ. ಇನ್ನು ಭೂಕುಸಿತಕ್ಕೆ ಕೇರಳ ಸಿಎಂ ಪರಿಹಾರ ನಿಧಿಗೆ ಅನೇಕ ಸೆಲೆಬ್ರಿಟಿಗಳು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈಗ ಟಾಲಿವುಡ್ ನಟ ಪ್ರಭಾಸ್ ಕೂಡ 2 ಕೋಟಿ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಸೇತುವೆಗಳನ್ನ ಎಲ್ಲಿ ಮಾಡ್ತಾರೆ? ಎರಡು ಜಾಗಗಳನ್ನ ಕನೆಕ್ಟ್ ಮಾಡೋಕ್ಕೆ ರೋಡಲ್ಲಿ, ಫ್ಲೈಓವರ್ಗಳಲ್ಲಿ, ನದಿಗಳ ಮೇಲೆ, ಕೆರೆಗಳ ಮೇಲೆ ಸಮ್ಟೈಮ್ ಈ ರೀತಿ ಎಲ್ಲ ಮಾಡ್ತಾರೆ. ಸಮುದ್ರಗಳ ಮೇಲೂ ಕೂಡ ಮಾಡ್ತಾರೆ. ಆದರೆ ಯಾವುದೇ ರಸ್ತೆನೇ ಇಲ್ಲದ ಜಮೀನಿನ ನಟ್ಟ ನಡುವೆ ಗದ್ದೆ ಮಧ್ಯೆ ಒಂದು ಸೇತುವೆ ನಿರ್ಮಾಣ ಮಾಡಿರುವ ವಿಚಿತ್ರ ಘಟನೆ ಬ್ರಿಡ್ಜ್ಗಳ ಕುಸಿತಕ್ಕೆ ಇತ್ತೀಚೆಗೆ ಹೆಸರುವಾಸಿಯಾಗಿರೋ ಬಿಹಾರದಲ್ಲಾಗಿದೆ. ಅಲ್ಲಿನ ಅರಾರಿಯಾ ಜಿಲ್ಲೆಯ ರಾಣಿಗಂಜ್ನಲ್ಲಿ ಹಳ್ಳಿಯ ತೋಟದ ಮಧ್ಯೆ ರಾಜ್ಯ ಗ್ರಾಮೀಣ ಇಲಾಖೆ 35 ಅಡಿ ಉದ್ದದ ಸೇತುವೆ ನಿರ್ಮಾಣ ಮಾಡಿದೆ. ಯಾರು ಇವರು ಪೂರ್ವಜರ ಮೇಲೆ ಹೋಗಕ್ ಮಾಡಿದಾರಂತ ಗೊತ್ತಿಲ್ಲ. ಈ ವಿಚಾರ ತೀವ್ರ ಚರ್ಚೆಯಾಗ್ತಿದ್ದ ಹಾಗೆ ಸ್ಥಳೀಯ ಜಿಲ್ಲಾಡಳಿತ ಗ್ರಾಮೀಣ ಇಲಾಖೆ ಕಡೆಯಿಂದ ಮಾಹಿತಿ ಕೇಳಿದೆ. ಆದ್ರೆ ಏನ್ ಸಮಜಾಯಿಷಿ ಕೊಟ್ಟಿದ್ದಾರೆ ಗೊತ್ತಾ? 2.5 ಕಿಲೋಮೀಟರ್ದು ರಸ್ತೆ ಬರ್ತಾ ಇದೆ, ಬರುತ್ತೆ ರಸ್ತೆ, ಅದಕ್ಕೋಸ್ಕರ ಊರಿಗಿಂತ ಮುಂಚೆ ನಾವಿಲ್ಲಿ ಸೇತುವೆ ಜಮೀನು ಮಧ್ಯೆ ಕಟ್ಟಿಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ರಸ್ತೆ ಬರಬೇಕಾಗಿತ್ತು, ಆ ಕಡೆಯಿಂದ ಈ ಕಡೆಯಿಂದ ಬಂದು ರಸ್ತೆ ಜಾಯಿಂಟ್ ಆಗಬೇಕಾಗಿತ್ತು. ಆದರೆ ಜನ ಜಮೀನು ಕೊಡೋಕೆ ರೆಡಿ ಇಲ್ಲ ಇಲ್ಲಿ. ಅದಕ್ಕೆ ರಸ್ತೆ ಯಾವಾಗ ಬರುತ್ತೋ ಬರಲಿ, ನಾವು ಜಮೀನ್ ಮಧ್ಯೆ ಒಂದು ಸೇತುವೆ ಹಾಕಿ ಹೋಗ್ತೀವಿ ಅಂತ ಹೇಳಿ ಹಾಕ್ಬಿಟ್ಟಿದೀವಿ ಅಂತ ಅಧಿಕಾರಿಗಳು ಸಮಜಾಯಿಷಿ ಕೊಟ್ಟಿದ್ದಾರೆ. ಬಂದಾಗ ಜಾಯಿಂಟ್ ಆಗುತ್ತೆ, ಜನ ಓಡಾಡಕ್ಕೆ ಈಸಿ ಆಗುತ್ತೆ ಅಂತ. ಏನೋ ಕಳೆದೆರಡು ಸೆಷನ್ಗಳಲ್ಲಿ ರಕ್ತಪಾತ ಕಂಡಿದ್ದ ಭಾರತದ ಷೇರುಪೇಟೆ ಕಮ್ ಬ್ಯಾಕ್ ಮಾಡಿದೆ ಸ್ಟ್ರಾಂಗ್ ಆಗಿ. ಜಾಗತಿಕ ಮಾರುಕಟ್ಟೆ ಕೂಡ ಸುಧಾರಿಸ್ಕೊಳ್ತಾ ಇದ್ದು ಭಾರತದ ಷೇರುಪೇಟೆ ಹಸಿರು ಪಟ್ಟಿಯಲ್ಲಿ ಟ್ರೇಡಿಂಗ್ ನಡೆಸೋಕೆ ಸಾಧ್ಯ ಆಗಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ ಸೆನ್ಸೆಕ್ಸ್ 874 ಪಾಯಿಂಟ್ ರೈಸ್ ಆಗಿ 79,468ಕ್ಕೆ, ನಿಫ್ಟಿ 305 ಪಾಯಿಂಟ್ಸ್ ರೈಸ್ ಆಗಿ 24,297ಕ್ಕೆ ತಲುಪಿತು. ಎಲ್ಲ ಸೆಕ್ಟರ್ಗಳಲ್ಲೂ ತುಂಬ ಬೈಯಿಂಗ್ ನಡೆದಿದೆ.
3-4% ತನಕ ಬಿದ್ದಿತ್ತಲ್ಲ, ಒಳ್ಳೆ ಅವಕಾಶ ಕಮ್ಮಿ ಸಿಗುತ್ತೆ ಅಂತೆಲ್ಲ ಸ್ಟಾಕ್ಗಳನ್ನು ಪರ್ಚೇಸ್ ಮಾಡಿದೆ. ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ಗಳ ಸ್ಟಾಕ್ಗಳು ಗ್ರೀನ್ನಲ್ಲಿದ್ವು. ದೇಸಿ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿವೆ. ಆದರೂ ಕೂಡ ಸ್ವಲ್ಪ ಕೇರ್ಫುಲ್ ಆಗಿರಿ. ಮಿಡಲ್ ಈಸ್ಟ್ನ ಯುದ್ಧ ಸಾಧ್ಯತೆ ಮಾರ್ಕೆಟ್ ಮೇಲೆ ಪ್ರಭಾವ ಬೀರೋ ಅಪಾಯ ಇದ್ದೇ ಇರುತ್ತೆ ಅಂತ ತಜ್ಞರು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 2 ಪೈಸೆ ಏರಿಕೆಯಾಗಿ 83 ರೂಪಾಯಿ 95 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 241 ರೂಪಾಯಿ ಕಮ್ಮಿಯಾಗಿ 68,941 ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 220 ರೂಪಾಯಿ ಕಮ್ಮಿಯಾಗಿ 63,150 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ ಜಸ್ಟ್ 1 ರೂಪಾಯಿ ಏರಿಕೆಯಾಗಿ 79,159 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು mastmaga.com ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.